Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ, ಇವತ್ತಿನ ನನ್ನ ದಿನ ಹೇಗೆ ಹೋಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ಸ್ಯಾಟರ್ಡೆ ವ್ಲಾಗು ಸ್ವಲ್ಪ ಲೇಟಾಗಿಯೇ ಎಚ್ಚರ ಆಯಿತು. ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಕಸನೆಲ್ಲ ಕಸದ ಬಕೆಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾವು ಕಸದ ಬಕೆಟನ್ನು ಮೇಲ್ಗಡೆ ಕಟ್ಬಿಟ್ಟಿರ್ತೀವಿ, ಯಾಕೆಂದರೆ ಇಲ್ಲಿ ಹಂದಿಗಳ ಕಾಟ, ಅದನ್ನ ಒಳಗಡೆ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತಬಿಟ್ಟು ಹೊರಗಡೆ ಒಂದು ಮರದಕ್ಕೆ ಕಟ್ಟಿ ಕೈ ಬಿಟ್ಟಿದ್ದೀವಿ. ಸೊ ಅಲ್ಲೇ ಹಾಕಿಬಿಟ್ಟಿರ್ತೀವಿ. ನೆಕ್ಸ್ಟು ಸ್ನೇಹಿತರೆ, ಸ್ವಲ್ಪ ಲೇಟ್ ಆಗಿದ್ದೆ ಅಂತ ಹೇಳ್ಬಿಟ್ಟು ಕೆಲಸದ ಗಡಿಬಿಡಿಯಲ್ಲಿ ಗುಬ್ಬಿಗಳಿಗೆ ಅಕ್ಕಿ ಹಾಕೋದನ್ನೇ ನಾನು ಮರ್ತುಬಿಟ್ಟೆ. ಸೊ ತುಂಬಾ ಚುಂಚು ಅಂತ ಇತ್ತು, ಹಾಗಾಗಿ ಸ್ವಲ್ಪ ಅಕ್ಕಿ ಹಾಕಿದೆ. ಬರ್ತವೆ, ಕೂರ್ತವೆ, ತಿಂತವೆ, ಮತ್ತು ಹೋಗ್ತವೆ. ಸೊ ನೆಕ್ಸ್ಟು ಸ್ನೇಹಿತರೆ, ನಿನ್ನೆ ಕಾರ್ತಿಕ ಹಚ್ಚಿದ್ವಲ್ವ, ಸೊ ಮಕ್ಕಳು ಆಟ ಆಡ್ತಾ ಸ್ವಲ್ಪ ಎಣ್ಣೆನೆಲ್ಲ ಚೆಲ್ಬಿಟ್ಟಿದ್ರು. ಹಾಗಾಗಿ ಅದನ್ನು ಹಿಂದೆ ಹಿಂದೆಯೇ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತುಂಬಾ ಜಿಡ್ಡಾಗ್ಬಿಟ್ಟು ಅದ್ರ ಮೇಲೆ ಮಣ್ಣೆಲ್ಲ ಕೂತು ಆಮೇಲೆ ಕ್ಲೀನ್ ಮಾಡೋದಕ್ಕೆ ತುಂಬಾ ಟೈಮ್ ತೊಗೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಮಾಡ್ತಿರ್ತೀನಿ. ಬಟ್ ಇವಾಗ ನಾಯಿ ಬೇರೆ ಮನೇಲಿ ತಂದು ಇಟ್ಕೊಂಡ್ಬಿಟ್ಟಿದ್ದಾರಲ್ವ, ಸೊ ಅದು ಒಳಗೆ ಹೊರಗೆ ತುಂಬ ಓಡಾಡ್ತಿರುತ್ತೆ. ಹಾಗಾಗಿ ವೀಕ್ಲಿ ಒನ್ ಟೈಮ್ ಆದರೂ ಈ ರೀತಿ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ತುಂಬಾ ಮಣ್ಣು ಇಲ್ಲೆಲ್ಲ ಕೂತ್ಬಿಡುತ್ತೆ. ಸೊ ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ತಿರ್ತೀನಿ. ರೀಸೆಂಟಾಗಿಯೇ ಕ್ಲೀನ್ ಮಾಡ್ಕೊಂಡಿದ್ದೆ, ಬಟ್ ನಿನ್ನೆ ಆಯಿಲೆಲ್ಲ ಚೆಲ್ಲಿತ್ತು ಅಂತ ಹೇಳ್ಬಿಟ್ಟು ಇನ್ನೊಂದು ಸಾರಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಸ್ನೇಹಿತರೆ, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮತ್ತು ಮಗಳಿಗೆ ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಮಗಳನ್ನ ಸ್ಕೂಲಿಗೆ ಕಳಿಸಿ ಬಂದೆ ನಾನು. ಅಷ್ಟರಲ್ಲೇ ಚೆನ್ನಾಗಿ ಬಿಸಿಲು ಕೂಡ ಬಿದ್ದಿತ್ತು. ನಿನ್ನೆ ನಾನು ಕರ್ಗಾಯಿ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂತೀವಲ್ವ, ಸೊ ಅದನ್ನು ನಾನು ನಿನ್ನೆನೇ ಮಜ್ಜಿಗೆ ಒಳಗಡೆ ಹಾಕಿಬಿಟ್ಟಿದ್ದೆ. ಓವರ್ ನೈಟೆಲ್ಲ ತುಂಬ ಚೆನ್ನಾಗಿ ಮಜ್ಜಿಗೆ ಮತ್ತು ಉಪ್ಪು ಅದೆಲ್ಲ ತುಂಬಾ ಸೆಟ್ಟಾಗಿದೆ ಮೆಣಸಿನ್ಕಾಯಿ ಜೊತೆಗೆ. ಸೊ ಅದನ್ನು ತೆಗೆದುಬಿಟ್ಟು ಇವಾಗ ನಾನು ಬಿಸಿಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಬಿಸಿಲಿಗೆ ಒಣ್ಕೊಳ್ಬೇಕು. ಹಾಗೆ ಇದನ್ನು ತುಂಬ ನೀವು ಅಂಗ್ಲ ಆಗಿ ಹಾಕಬೇಕು ಅಂತ ಏನಿಲ್ಲ, ಸೊ ಡ್ರೈ ಆಗುತ್ತೆ. ಹಾಗೆ ಸ್ನೇಹಿತರೆ, ಈ ರೀತಿ ನಾವು ಕರಿಮೆಣ್ಸಿನ್ಕಾಯಿ ಮಾಡಬೇಕು ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಬೇಕು ಅಂತಂದರೆ ಇದನ್ನು ಅಟ್ಲೀಸ್ಟ್ ನಾವು 3 ದಿನನಾದರೂ ಮಜ್ಜಿಗೆಯಲ್ಲೇ ಬಿಡಬೇಕು. 3 ನೈಟು ಅಂದರೆ ನಾನು ನಿನ್ನೆ ಹಾಕಿದೆ, ನಿನ್ನೆ ಒಂದಿನ, ಇವತ್ತೊಂದಿನ, ಮತ್ತು ನಾಳೆ ಒಂದಿನ ಇದೇ ರೀತಿ ಮಜ್ಜಿಗೆಯಲ್ಲಿ ಬಿಟ್ಟು ಒಣಗಿಸ್ತೀನಿ.
ನಮ್ಮಮ್ಮ ಭೂತ.
ಭೂತ.
ನೋಡ್ರಿ ಫ್ರೆಂಡ್ಸ್, ಹೆಂಗೆ ಮಾಡುತ್ತೆ ಮುಖನ. ಮತ್ತೊಂದ್ಸಲಿ ಮಾಡಿ ತೋರಿಸಿ. ಹತ್ರಕ್ಕೆ ತಂಬರ್ರಿ ಮುಖನ.
ಓಡೆ ಹೋಗ್ತಾರೆ ಮೊಬೈಲ್ನಾಗ ನೋಡೋರೆಲ್ಲ.
ನೋಡ್ರಿ ಫ್ರೆಂಡ್ಸ್,
ವಿಡಿಯೋ ನೋಡೋರೆಲ್ಲ ಓಡೋಗ್ಬಿಡ್ತಾರೆ. ಮತ್ತು ಸ್ನೇಹಿತರೆ, ಈವ್ನಿಂಗ್ ಒಂದು ನನ್ನ ರೊಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಬಿಸಿಲೆಲ್ಲ ಕಡಿಮೆ ಆಗಿತ್ತು, ಹಾಗಾಗಿ ನಾನು ಈ ಮೆಣಸಿನ್ಕಾಯಿನ ಬಿಸಿಲಿಗೆ ಒಣಗಿಸಿದ್ನಲ್ವ, ಸೊ ಅದನ್ನು ಮತ್ತೆ ರಿಟರ್ನ್ ನಾನು ಮಜ್ಜಿಗೆ ಒಳಗಡೆ ಹಾಕಿ ಇಟ್ಕೊಳ್ತೀನಿ ಇವತ್ತೊಂದು ನೈಟು. ಮತ್ತು ನಾಳೆ ಒಂದು ನೈಟು ನಾನು ಹೀಗೇ ಮಜ್ಜಿಗೆ ಒಳಗಡೆ ಮೆಣಸಿನ್ಕಾಯಿನ ಬಿಟ್ಬಿಡ್ತೀನಿ. ಆನಂತರ ತೆಗೆದುಬಿಟ್ಟು ನೀಟಾಗಿ ಅದು ಫುಲ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಒಣಗಿಸ್ಕೊಳ್ತಾ ಹೋಗಬೇಕು ಸ್ನೇಹಿತರೆ. ಈ ಒಂದು ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು, ಹಾಗೆ ನೀವು ಈ ರೀತಿ ಮಜ್ಜಿಗೆ ಮೆಣಸಿನ್ಕಾಯಿನ ಯಾವ ರೀತಿ ಮಾಡ್ತೀರಾ, ಎಷ್ಟು ದಿನ ಸ್ಟೋರ್ ಮಾಡ್ತೀರಾ, ಈ ರೀತಿ ಟಿಪ್ಸ್ ನಿಮಗೆ ಯೂಸ್ ಆಯಿತಾ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಮಕ್ಕಳು ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾರೆ, ನಾನು ಬೇಡ ಅಂದರೂ ಕೇಳ್ತಾಯಿಲ್ಲ. ಯಾಕೆಂದರೆ ಇದು ಹಸಿಮೆಣ್ಸಿನ್ಕಾಯಿ ಆಗಿರೋದ್ರಿಂದ ಮತ್ತೆ ಮಖ ಏನಾದರೂ ಉರಿಯುತ್ತೆ ಅನ್ನೋ ಒಂದು ಭಯ ಅಷ್ಟೇ, ಬೇಡ ಅಂದ್ರೂ ಕೇಳಲಿಲ್ಲ ಸ್ನೇಹಿತರೆ. ನೆಕ್ಸ್ಟು ನಾನು ಮೆಣಸಿನ್ಕಾಯಿ ಎಲ್ಲ ತೆಗೆದುಬಿಟ್ಟು ಇವತ್ತು ಮಧ್ಯಾಹ್ನದ ಮೇಲೆ ನಾನು ಯಾವುದೇ ಒಂದು ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಬಟ್ಟೆ ತುಂಬಾ ಇತ್ತು, ನಿನ್ನೆನೂ ಕೂಡ ಬಟ್ಟೆ ವಾಶ್ ಮಾಡೋದಕ್ಕಾಗಲಿಲ್ಲ, ಕಾರ್ತಿಕ ಇತ್ತಲ್ವ. ಸೊ ಬೆಳಗ್ಗೆಲ್ಲ ಪೂಜೆ ಮಾಡಿರ್ತೀವಿ, ಮತ್ತು ಮಧ್ಯಾಹ್ನದ ಮೇಲೆ ಬಟ್ಟೆ ವಾಶ್ ಮಾಡಿಬಿಟ್ಟು ಸಂಜೆ ಕಾರ್ತಿಕ ಹಚ್ಚೋದಕ್ಕೆ ಚೆನ್ನಾಗಾಗಲ್ಲ, ಮೈಲಿಗೆ ಬಟ್ಟೆ ಎಲ್ಲ ಮುಟ್ಬಿಟ್ಟು ಅಂಥೇಳಿ ನಾನು ಬಟ್ಟೆನೂ ವಾಶ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಬಟ್ಟೆ ಜಾಸ್ತಿ ಅನ್ನೋ ಥರನೇ ಇದೆ. ಹಾಗೆ ಮಗಳದು ಯೂನಿಫಾರ್ಮ್ಸು, ಬ್ಯಾಗು ಆ ಥರದ್ದೆಲ್ಲ ಸೇರಿದರೆ ತುಂಬಾ ಆಗ್ಬಿಡತ್ತೆ. ಹಾಗಾಗಿ ಸ್ನೇಹಿತರೆ, ನಾನು ಇವತ್ತು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ. ಇದೊಂದು ಹಗ್ಗ ಪಕ್ಕದಲ್ಲಿ ಒಂದು ಚಿಕ್ಕ ಹಗ್ಗ ತುಂಬಿಕೊಂಡಿದ್ದೆ. ಹಾಗೆ ಗೇಟ್ ಮೇಲೂ ಕೂಡ ಚಿಕ್ಕ ಚಿಕ್ಕ ಬಟ್ಟೆ ಮಕ್ಕಳದು ಇನ್ವೇರ್ ಡ್ರೆಸ್ಸಸ್ ಏನಿದೆ, ಸೊ ಅದನ್ನೆಲ್ಲ ನಾನು ಗೇಟ್ ಮೇಲೇ ಹಾಕ್ಕೊಂಡಿದ್ದೆ. ನನ್ನ ಮಗನ ನೋಡಿ ಆ ಕಬ್ಬಣದ ಜೊತೆ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಬಟ್ಟೆ ತೆಗೆಯುವಾಗ ನಾನು ಅವ್ನು ನೋಡಿಲ್ಲ, ಬಟ್ ವಿಡಿಯೋ ಎಡಿಟ್ ಮಾಡುವಾಗ ನೋಡಿದೆ ಎಷ್ಟೊಂದು ಹುಡುಗಾಟಿಕೆ ಆಡ್ತಿದ್ದಾನೆ ಅದ್ರ ಜೊತೆಗೆ. ಅಂದೆ ಮಖಕ್ಕೇನಾದ್ರು ತಾಗಿದ್ರೆ ಏನು ಮಾಡಬೇಕು ಅಲ್ವಾ. ಸೊ ನೋಡಿ ಎಷ್ಟೊಂದು ಫೋರ್ಸಾಗಿ ಎಳೆದ್ಬಿಟ್ಟು ಬಿಡ್ತಾ ಇದ್ದಾನೆ. ಅದನ್ನು ನಾವು ನೆಲದಲ್ಲಿ ಹೂತಿರೋ ಕಾರಣ ಅದು ತುಂಬಾ ಮೇಲ್ಗಡೆ ತುಂಬಾ ರೊಟೇಟ್ ಆಗ್ತಿರುತ್ತೆ. ಸೊ ಸಡನ್ನಾಗಿ ಒಂದು ಏಟ್ ಬಿತ್ತಲ್ಲ ಅಂದರೆ ಮಖ ಎಲ್ಲ ಕಿತ್ಕೊಂಡೋಗುತ್ತೆ. ನಾನು ಇದನ್ನು ನೋಡಿರಲಿಲ್ಲ, ಇವಾಗ ನೋಡಿದೆ, ನನಗೇನೆ ಒಂಥರ ಭಯ ಆಯಿತು. ಮಕ್ಕಳನ್ನ ನಾವು ಎಷ್ಟು ಕೇರಾಗಿ ನೋಡ್ಕೊಳ್ತೀವಿ ಅಂದ್ರೂ ಕೂಡ ಈ ರೀತಿ ಏನಾದರೂ ಒಂದು ಮಿಸ್ಟೇಕ್ಸ್ಗಳು ಆಗ್ತಾನೆ ಇರುತ್ತೆ. ನಾನು ಬಟ್ಟೆ ತೆಗೆಯೋ ಒಂದು ಬ್ಯುಸಿಲಿದ್ದೀನಿ, ಅವ್ನು ಬಂದುಬಿಟ್ಟು ಆ ಕಬ್ಬಣದ ಜೊತೆ ಆಡಿ ಮೋಸ್ಟ್ಲಿ ಬಡಿಸ್ಕೊಂಡ ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಅವ್ನು ಸೈಡಿಗೆ ಹೋಗ್ಬಿಟ್ಟು ನಿಂತ್ಕೊಂಡಿದ್ದಾನೆ. ಬಟ್ ಈ ಥರ ಏನಾದರೂ ಅವನಿಂದ ಅವನಾಗೆ ಏನಾದರೂ ಮಾಡ್ಕೊಂಡಿದ್ದ ಅಂದರೆ ಅದನ್ನ ಶೇರೇ ಮಾಡ್ಕೊಳ್ಳೋದಿಲ್ಲ. ಸೊ ತಾಗಿತ್ತು ಅಂತ ಅಂದ್ಕೊಳ್ತೀನಿ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದಾನೆ. ಇನ್ನು ನಮ್ಮಮ್ಮ ಇನ್ನೂ ಒಂದು ಸಾರಿ ಬೈಯುತ್ತೆ, ಇಲ್ಲಾಂದ್ರೆ ಒಂದು ಏಟ್ ಕೊಡುತ್ತೆ, ಆ ರೀತಿ ಯಾಕೆ ಮಾಡಿದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹೇಳಿಲ್ಲ ಅವನು. ಸೊ ನನ್ನ ಮಗಳು ಬಂದುಬಿಟ್ಟು ಫುಲ್ ಸೈಲೆಂಟ್, ಅವಳು ಆ ಥರದ ಕಿತ್ಮೆಗಳೆಲ್ಲ ಚಾನ್ಸೇ ಇಲ್ಲ. ಬಟ್ಟೆ ಎಲ್ಲ ತೆಗೆದುಬಿಟ್ಟು ಒಳಗಡೆ ಇಟ್ಲು, ಗೇಟ್ ಮೇಲಿರೋ ಪ್ರತಿಯೊಂದು ಬಟ್ಟೆನೂ ಎಲ್ಲ ಅವಳೇ ತೆಗೆದ್ಲು. ನೆಕ್ಸ್ಟ್ ಸ್ನೇಹಿತರೆ, ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಸ್ವಲ್ಪ ಪಾತ್ರೆ ಇತ್ತು ತೊಳೆಯೋದು, ಅದು ಎಲ್ಲ ತೊಳ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡೆ ಸ್ನೇಹಿತರೆ. ನೆಕ್ಸ್ಟು ನಾನು ನಿನ್ನೆ ಕಾರ್ತಿಕ ಹಚ್ಚಿರ್ತಕ್ಕಂಥ ದೀಪಗಳನ್ನೆಲ್ಲ ತೊಳೆದ್ಬಿಟ್ಟು ಹಾಗೇ ಇಟ್ಟಿದ್ದೆ. ಅದನ್ನು ನೀಟಾಗಿ ಒರೆಸ್ಕೊಂಡು ಇಟ್ಕೊಂಡು ಬಿಡ್ತೀನಿ. ಹಿಂದೆ ಹಿಂದೆನೇ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೆ ನೆಕ್ಸ್ಟ್ ಯೂಸ್ ಮಾಡುವಾಗ ಅಷ್ಟೊಂದು ಕೆಲಸ ಇರಲ್ಲ. ಹಬ್ಬ ಹರಿದಿನಗಳಲ್ಲಂತೂ ಏನಾದರೂ ತುಂಬಾ ಕೆಲಸ ಇರುತ್ತೆ. ಸೊ ಅಂಥ ಟೈಮಲ್ಲಿ ಇದು ಒಂದು ಎಕ್ಸ್ಟ್ರಾ ಅನ್ನೋ ಥರ ಆಗಿಬಿಡುತ್ತೆ. ಬಟ್ ಇವಾಗ ಹಿಂದೆನೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ವಿ ಅಂತಂದರೆ ನೆಕ್ಸ್ಟ್ ಟೈಮ್ ನಾವು ಯೂಸ್ ಮಾಡುವಾಗ ತುಂಬ ಚೆನ್ನಾಗಿ ಇರುತ್ತೆ, ನಮ್ಮದು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಕೆಲಸ ಆಗುತ್ತೆ. ನಾನು ಪ್ರತಿ ವರ್ಷ ದೀಪಾವಳಿ ಹಬ್ಬದಲ್ಲಿ ಮಾತ್ರ ಈ ಥರ ದೀಪಗಳನ್ನು ಯೂಸ್ ಮಾಡ್ತಾಯಿದ್ದೆ, ಮತ್ತು ಮತ್ತೆ ಎಲ್ಲೂ ಯೂಸ್ ಮಾಡ್ತಿರಲಿಲ್ಲ.
ಅದು ಬಿಟ್ಟು ಎಕ್ಸ್ಟ್ರಾ 2 ದೀಪಗಳನ್ನ ನಾನು ಹೊರಗಡೆನೇ ಇಟ್ಕೊಂಡಿರ್ತೀನಿ. ಏಕೆಂದರೆ ಶುಕ್ರವಾರ ಆ ಥರದ್ದೆಲ್ಲ ಹೊರಗಡೆ ದೀಪ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು 2 ದೀಪ ಇಟ್ಕೊಂಡಿರ್ತೀನಿ. ಅದನ್ನು ಕೂಡ ನಾನು ವಾಶ್ ಮಾಡಿ ತೆಗೆದಿಟ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ಸೊ ಇವಾಗ ಇದನ್ನು ನೀಟಾಗಿ ನಾನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ಇದು ಮುಂಚೆ ನಾನು ಕರ್ಟನ್ ಮಾಡಿದರೆ ದೇವ್ರ ಬಾಗಿಲಿಗೆ, ಬಟ್ ಅದು ಉದ್ದಿನ ಕಡ್ಡೆ ಚುಚ್ಚಿಬಿಟ್ಟು ಸ್ವಲ್ಪ ಸುಟ್ಟೋಗಿತ್ತು. ಸೊ ಸುಟ್ಟೋಗಿರೋದನ್ನು ಹಾಕಬಾರ್ದು ಅಂತ ತೆಗೆದುಬಿಟ್ಟು ಈ ರೀತಿ ಯೂಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ.
ಬದನೆಕಾಯಿಯ
ಇಲ್ಲಿ
ನೇರಳಿ ಬಣ್ಣ. ಬದನೆಕಾಯಿಯ ನೇರಳೆ ಬಣ್ಣ.
ಹೋತು ಹೋತು ಹೋತು.
ಅಮ್ಮ ಅಮ್ಮ ಅಮ್ಮ, ಬಾಯಲ್ಲಿ ಅಮ್ಮನ ಕರ್ಕೊಂಡ.
ಈಗ ಉರಿಯಾಕತ್ತೈತಿ ಅಂದ್ರೆ ಪಪ್ಪ ಪಾನಿಪುರಿ ಗೋಬಿ ತಿನ್ಸಕ್ ಕರ್ಕೊಂಡು ಹೋಗೋದು. ಓ ಓ
ಅಮ್ಮ,
ಹೇಳ ಹೇಳ ನೀನ್ ಏನು ಅಂತ ಇಲ್ಲಿಂದ ಕೇಳ್ತೈತಿ.
ಬಾಯಲ್ಲಿ. ಬದನೆಕಾಯಿ ನೀರಲ್ಲಿ ಬಣ್ಣ, ನೇರಳೆ ಬಣ್ಣ.
ನೇರಳೆ ಬಣ್ಣ. ನನ್ನ ಮಗಳಿಗೆ ನಾನು ಹೋಮ್ವರ್ಕ್ ಬರೆಯೋದಕ್ಕೆ ಅಂತ ಕೊಟ್ಟಿದ್ದೆ. ಬಟ್ ನನ್ನ ಮಗಂದು ಹಾಲಿಡೇಸ್ ಹೋಮ್ವರ್ಕ್ ಎಲ್ಲ ಮುಗ್ದಿತ್ತು. ಹಾಗಂತ ಹೇಳ್ಬಿಟ್ಟು ಅವನಿಗೆ ಕನ್ನಡ ಓದೋದಕ್ಕೆ ಅಂತ ಹೇಳ್ಬಿಟ್ಟು ಕೂರಿಸಿದ್ದೆ. ಇವಾಗೆಲ್ಲ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬಿಟ್ಟು ಇಂಗ್ಲೀಷೆಲ್ಲ ತುಂಬ ಚೆನ್ನಾಗಿ ಓದ್ತಿರ್ತಾರೆ, ಬಟ್ ಕನ್ನಡನೇ ತುಂಬ ನೆಗ್ಲಿಜೆನ್ಸಿ ಮಾಡ್ತಿರ್ತಾರೆ. ಸೊ ನಾನೇನು ಮಾಡ್ತೀನಿ ಅಂದರೆ ಮನೇಲಿ ಹೆಚ್ಚಾಗಿ ಕನ್ನಡನೇ ಪ್ರೋತ್ಸಾಹಿಸ್ತಿರ್ತೀನಿ. ಸೊ ಕನ್ನಡನೇ ಆದಷ್ಟು ಓದಿಸ್ತಿರ್ತೀನಿ. ಅಕ್ಷರಗಳನ್ನ ಕೂಡಿಸಿ ಕೂಡಿಸಿ ಚೆನ್ನಾಗೇ ಓದ್ತಾನೆ. ನೆಕ್ಸ್ಟು ದೀಪಗಳನ್ನೆಲ್ಲ ಎತ್ತಿಟ್ಟೆ. ಇವಾಗ ಟೈಮ್ ಬಂದುಬಿಟ್ಟು ಸ್ನೇಹಿತರೆ ಆಲ್ರೆಡಿ 8 ಗಂಟೆ ಆಗ್ತಾ ಬಂತು. ಇವಾಗ ತಾನೇ ನಮ್ಮ ಮನೆಯವರು ಕೆಲಸದಿಂದ ಬಂದರು. ಬಂದ ತಕ್ಷಣ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ನೆಕ್ಸ್ಟು ಊರಿಗೆ ಹೊರಟಿದ್ದಾರೆ. ಹೊಲದಲ್ಲಿ ಸ್ವಲ್ಪ ಔಷಧಿ ಹೊಡೆಯೋದಿತ್ತಂತೆ. ಸೊ can ಸ್ವಲ್ಪ ರಿಪೇರಿ ಇತ್ತು ಅಂತ ಹೇಳ್ಬಿಟ್ಟು ಮೊನ್ನೆ ಹೋದಾಗ ತೊಗೊಂಡು ಬಂದಿದ್ದರು. ರಿಪೇರಿ ಎಲ್ಲ ಮಾಡಿಸ್ಬಿಟ್ಟು ರಿಟರ್ನ್ ತೊಗೊಂಡು ಹೊರಟಿದ್ದಾರೆ. ನಾಳೆ ಸ್ವಲ್ಪ ಕೆಲಸ ರಜೆ ಇದೆ ಅಂತ ಹೇಳ್ಬಿಟ್ಟು ಔಷಧಿ ಹೊಡೆದ್ರೆ ಆಯಿತು ಹೊಲಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಹೋದರು. ನೆಕ್ಸ್ಟು ಮಕ್ಕಳದ್ದು ಜಗಳ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು, ಇಲ್ಲ ಅಂದರೆ ಬ್ಲ್ಯಾಕ್ ಮೈಲ್ ಏನಾದರೂ ಕೊಡಿಸಿ, ಇಲ್ಲಾಂದರೆ ನಾನು ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಾಗಂತ ಹೇಳ್ಬಿಟ್ಟು ಬೇಕ್ರಿಗೆ ಹೋಗ್ಬಿಟ್ಟು ನನ್ನ ಮಗನಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ನನ್ನ ಮಗಳಿಗೆ ಸ್ಪೈಸಿ ಐಟಮ್ಸ್ ಅಂದರೆ ತುಂಬ ಇಷ್ಟ. ಹಾಗಂತ ಅವನು ಈ ಒಣ ಕೊಬ್ಬರಿಯಿಂದ ಬಿಸ್ಕೆಟ್ ಮಾಡಿರ್ತಾರಲ್ವ, ಸೊ ಆ ಥರ ಬಿಸ್ಕೆಟ್ ತೊಗೊಂಡ. ನನ್ನ ಮಗಳು ಬಂದುಬಿಟ್ಟು ಬಾಳೆಕಾಯ್ದು ಚಿಪ್ಸ್ ತೊಗೊಂಡಿದ್ದಾಳೆ. ಸೊ ಹೋಗ್ಬಿಟ್ಟು ಕರ್ಕೊಂಡೋಗಿ ಬೇಕ್ರಿ ಒಳಗಡೆ ಕೊಡಿಸ್ಕೊಂಡು ಬಂದೆ ಸ್ನೇಹಿತರೆ. ಸೊ ಇವರು ಇವಾಗ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇವಳಿಗೆ ಸ್ನ್ಯಾಕ್ಸ್ ಐಟಮ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಂತರ ಹಾಗೆ ಸ್ನೇಹಿತರೆ, ನೈಟ್ ಊಟಕ್ಕೆ ಸಾಂಬಾರು ಇರಲಿಲ್ಲ. ಹಾಗಂತ ಹೇಳ್ಬಿಟ್ಟು ನಾನು ಫ್ರೈಡ್ ರೈಸ್ ಮಾಡಿಕೊಂಡೆ. ನಮ್ಮ ಮನೆಯವರು ಇದ್ದಿದ್ರೆ ಸಾಂಬಾರು ಮಾಡಲೇಬೇಕಿತ್ತು, ಬಟ್ ಅವ್ರು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮೂವರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರೈಡ್ ರೈಸ್ ಮಾಡಿಕೊಂಡೆ. ರೀಸೆಂಟಾಗಿ ಫ್ರೈಡ್ ರೈಸ್ ಮಾಡಿದಾಗ ನನ್ನ ಮಗ ಊಟ ಮಾಡಿರಲಿಲ್ಲ, ಯಾಕೆಂದರೆ ಅದಕ್ಕೆ ನೀವು ಮೊಟ್ಟೆ ಹಾಕಿದ್ರ ಅಂತ ಹೇಳ್ಬಿಟ್ಟು ಊಟ ಮಾಡಿರಲಿಲ್ಲ. ಇವತ್ತು ಅವನನ್ನು ಎದುರಿಗೆ ಕೂರಿಸ್ಕೊಂಡು ಫ್ರೈಡ್ ರೈಸ್ ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ನಾನು ಅವನಿಗೆ ಫ್ರೈಡ್ ರೈಸ್ ಮಾಡಿ ಕೊಟ್ಟೆ ನಾನು. ಹಾಗೆ ಸ್ನೇಹಿತರೆ, ಇದಕ್ಕೆ ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಕಾಳು ಮೆಣಸು ಪುಡಿ ಅದು ಇರಲಿಲ್ಲ. ಸೊ ಕಾಳು ಮೆಣಸನ್ನ ಜಜ್ಜಿಬಿಟ್ಟು ತರ್ತರಿಯಾಗಿ ಪುಡಿ ಮಾಡಿ ಹಾಕಿದೆ. ಅದು ಬಿಟ್ಟು ಸ್ವಲ್ಪ ತರಕಾರಿ ಕಡಿಮೆನೇ ಇತ್ತು, ಇರೋ ತರಕಾರಿಯಲ್ಲೇ ಹಾಕಿ ಮಾಡಿಕೊಟ್ಟೆ. ಸೊ ಹೇಗಿದೆ ಅಂದರೆ ಇವತ್ತು ತುಂಬಾ ಟೇಸ್ಟಿಯಾಗಿತ್ತಂತೆ. ತಿಂದ ಅವನು. ನೆಕ್ಸ್ಟ್ ಅವನಿಗೆ ಗೋಬಿ ಫ್ರೈಡ್ ರೈಸ್ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾನೆ. ಸೊ ಓಕೆ ಹೇಳಿದ್ದೀನಿ. ಹಾಗೆ ನನ್ನ ಮಗಳಿಗೆ ಫಿಶ್ ಡ್ರಾಯಿಂಗ್ ಮಾಡಿಬಿಟ್ಟು ಕಲರ್ ಫಿಲ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಕೊಟ್ಟಿದ್ದರು. ಸೊ ಅವರಿಗೆ ಡ್ರಾಯಿಂಗ್ ಕೊಟ್ಟಾಗ ಡ್ರಾ ನಾವು ಮಾಡಿಕೊಡ್ಬೇಕು, ಕಲರ್ ಅವರು ಫಿಲ್ ಮಾಡಬೇಕು. ಸೊ ಆ ಥರ ಅವರ ಟೀಚರ್ಸ್ ಹೇಳೋದು, ಡ್ರಾಯಿಂಗ್ನ ಅಮ್ಮ ಕಡೆ ಮಾಡಿಸ್ಕೊಂಡು ನೀವು ಕಲರ್ನ ಹಾಕಿಸ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ನಾನು ಡ್ರಾ ಮಾಡಿಕೊಟ್ಟೆ. ಸೊ ಅವಳು ಕಲರೆಲ್ಲ ಫಿಲ್ ಮಾಡಿದ್ಲು ಒಳಗಡೆ. ಸೊ ಇವತ್ತು ಮೀನು ಕೊಟ್ಟಿದ್ದರು, ಒಂದೊಂದು ಪಿಕ್ಚರ್ನು ಕೂಡ ಕಳಿಸಿರ್ತಾರೆ. ಸೊ ಈ ರೀತಿ ಡ್ರಾ ಮಾಡಿ ಅಂತ ಹೇಳ್ಬಿಟ್ಟು, ಸೊ ಅದೇ ಪಿಕ್ಚರ್ನ ನೋಡಿಬಿಟ್ಟು ನಾನು ಕೂಡ ಅವಳಿಗೆ ಫಿಶ್ ಡ್ರಾ ಮಾಡಿದೆ. ನನಗೆ ಡ್ರಾ ಮಾಡೋದು ಅಂದರೆ ತುಂಬ ಇಷ್ಟ, ಬಟ್ ಓನಾಗಿ ಏನೂ ಕ್ರಿಯೇಟ್ ಮಾಡಲ್ಲ. ಬಟ್ ಏನಾದರೂ ಪಿಕ್ಚರ್ ಇರುತ್ತಲ್ವ, ಸೊ ಅದನ್ನು ನೋಡಿಕೊಂಡು ಅದೇ ರೀತಿಯೇ ಡ್ರಾಯಿಂಗ್ ಮಾಡ್ತೀನಿ ನಾನು. ಸೊ ನನಗೆ ತುಂಬ ಇಷ್ಟ ಡ್ರಾಯಿಂಗ್ ಮಾಡಲಿಕ್ಕೆ. ನೆಕ್ಸ್ಟ್ ಸ್ನೇಹಿತರೆ, ಟಿವಿಯಲ್ಲಿ ಕರೆನ್ಸಿ ಖಾಲಿಯಾಗಿತ್ತು. ಸೊ ನಮ್ಮ ಮನೆಯವರು ಕರೆನ್ಸಿ ಹಾಕಿಸ್ಲಾ ಅಂತ ಕೇಳಿದರು. ಕರೆನ್ಸಿ ಹಾಕಿಸಿದ್ರೆ ಇವರಿಬ್ಬರದ್ದು ರಿಮೋಟಿನ ಸಲುವಾಗಿ ನನಗೆ ಜಗಳ ಕಂಟ್ರೋಲ್ ಮಾಡೋಕ್ಕೇ ಆಗಲ್ಲ. ನನ್ನ ಮಗನಿಗೆ ಚಿಂಟು ಬೇಕು, ನನ್ನ ಮಗಳಿಗೆ ಜೀ ಕನ್ನಡ ಬೇಕು. ಸೀರಿಯಲ್ ಹುಚ್ಚ ಅಂತ ಏನಿಲ್ಲ, ಅವಳಿಗೆ ಟಿವಿಯಲ್ಲಿ ಜೀ ಕನ್ನಡ ಚಾನಲನ್ನು ಹಚ್ಚೋದು ಬಿಟ್ಟರೆ ಬೇರೆ ಏನೂ ಹಚ್ಚೋಕ್ಕೆ ಬರೋದಿಲ್ಲ. ಸೊ ಒಟ್ಟು ಏನೋ ನನ್ನ ಕೈಯಲ್ಲಿ ರಿಮೋಟ್ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಅದೇ ಚಾನಲ್ನೇ ನೋಡ್ತೀನಿ ಅಂತ ಹೇಳ್ಬಿಟ್ಟು ಜಗಳ ತೆಗಿತಾಳೆ. ಸೊ ಜೀ ಕನ್ನಡ ಚಾನಲ್ ನಂಬರ್ ಬಂದುಬಿಟ್ಟು 22 ಇರುತ್ತೆ, ಅಂದರೆ 22 ಇದೆ. ಸೊ ಅದನ್ನು 2 ಟೈಮ್ ಕ್ಲಿಕ್ ಮಾಡಿದ್ರೆ ಜೀ ಕನ್ನಡ ಬರುತ್ತೆ. ಸೊ ಹಾಗಾಗಿ ಅವಳಿಗೆ ಬೇರೆ ಚಾನಲ್ ಹಚ್ಕೊಳ್ಳೋದಕ್ಕೆ ಬರೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ಜೀ ಕನ್ನಡ ನೋಡ್ತಾಳೆ. ಅದು ಅವಳಿಗೆ ಟಿವಿ ಹುಚ್ಚು ಜಾಸ್ತಿ ಇಲ್ಲ, ಒಂದು 5 ನಿಮಿಷ 10 ನಿಮಿಷ ನೋಡಿಬಿಟ್ಟು ವಾಪಸ್ ಕೊಡ್ತಾಳೆ. ಬಟ್ ನನ್ನ ಮಗ ಅದಿಷ್ಟು ಟೈಮ್ನು ರಿಮೋಟ್ ಕೊಡೋದಿಲ್ಲ, ತುಂಬಾ ಜಗಳ ಮಾಡ್ತಾರೆ. ಹಾಗಂತ ಹೇಳ್ಬಿಟ್ಟು ಟಿವಿ ಕರೆನ್ಸಿ ಹಾಕ್ಸೋದು ಬೇಡ ಅಂತ ಹೇಳಿದೆ. ಸೊ ಟಿವಿ ಕರೆನ್ಸಿ ಇಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಈರುಳ್ಳಿ ಮತ್ತು ಹಂಚು ಬಾಣಲಿ ಎಲ್ಲ ತೊಗೊಂಡು ಬಂದು ಆಟ ಆಡ್ತಾಯಿದ್ದಾರೆ. ಸೊ ಪರವಾಗಿಲ್ಲ, ಆಟ ಆಡಿದ್ರೂ ಆಟ ಆಡಲಿ. ಬಟ್ ಟಿವಿದು ಮೊಬೈಲ್ದು ಜಾಸ್ತಿ ನಾನು ಹ್ಯಾಬಿಟ್ ಇಡೋದಿಲ್ಲ. ಸೊ ಇದನ್ನ ಇನ್ನೂ ಒಂದು ಸಾರಿ ನಾನು ಕ್ಲೀನ್ ಮಾಡಿಕೊಂಡ್ರು ಪರವಾಗಿಲ್ಲ. ಆಟ ಆಡಿಬಿಟ್ಟು ನೆಕ್ಸ್ಟ್ ಅದೆಲ್ಲ ಯಾವ್ಯಾವ ಪ್ಲೇಸಲ್ಲಿತ್ತು ಸೊ ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾರೆ. ಇದು ಒಂದು ಗುಡ್ ಹ್ಯಾಬಿಟ್ ನನ್ನ ಮಕ್ಕಳದ್ದು. ಸೊ ಹೇಳಿರ್ತೀನಿ ತೊಗೊಳ್ಳುವಾಗ, ತೊಗೊಂಡ್ಮೇಲೆ ಅದನ್ನು ವಾಪಸ್ ಅದೇ ಪ್ಲೇಸಲ್ಲೇ ಇಟ್ಟಿರಬೇಕು, ಇಲ್ಲಾಂದರೆ ಏಟಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಎಲ್ಲದನ್ನು ತೊಗೊಂಡು ಹೋಗಿ ಇಟ್ಬಿಡ್ತಾರೆ. ಏಟ್ ಕೊಡುತ್ತೆ ಅನ್ನೋ ಭಯಕ್ಕಾದರೂ ಇಟ್ಟಿರ್ತಾರೆ. ಸೊ ಏಟ್ ಕೊಡಲ್ಲ, ಆದ್ರೂ ಕೂಡ ಹೇಳಿರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಜೋಡಿಸಿರ್ತಾರೆ. ಸೊ ಮನೆ ನೋಡ್ತಾ ಇರ್ಬೋದು ಎಷ್ಟೊಂದು ಗಲೀಜು ಮಾಡಿದ್ದಾರೆ ಅಂದರೆ, ಇಷ್ಟೊತ್ತು ತಡಿ ಉರುಳಿಸ್ಕೊಂಡ್ಬಿಟ್ಟು ಅಲ್ಲಿ ಪಲ್ಟಿ ಹೊಡಿತಾಯಿದ್ರು. ಸೊ ಅದು ಬೋರ್ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಈರುಳ್ಳಿ ಎಲ್ಲ ಹರಡ್ಬಿಟ್ಟು ಆಟ ಆಡಿದ್ರು. ಇವಾಗ ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಇವ್ರನ್ನ ಫಸ್ಟು ಮಲಗಿಸ್ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye bye. Good night.